ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ಉತ್ತರ ಪ್ರದೇಶದ ಬರೇಲಿಯಲ್ಲಿ ಐ ಲವ್ ಮೊಹಮ್ಮದ್ ಅನ್ನೋ ಹೆಸರನ್ನ ಹೇಳಿಕೊಂಡು ಅಲ್ಲಿ ನಡೆದಿದ್ದ ಘಟನೆ ಮತ್ತು ಬೆಳವಣಿಗೆ ತೀವ್ರವಾದ ಗಂಭೀರವನ್ನು ಪಡ್ಕೊಂಡು ಇನ್ನುಳಿದ ಸಮುದಾಯಗಳಲ್ಲಿ ಭಯ ಮತ್ತು ವಿವಾದಗಳನ್ನು ಹುಟ್ಟಿಸಿತ್ತು. ಅದೇ ಘಟನೆಗೆ ಸಂಬಂಧಿಸಿದ ಹಾಗೆ ಅಲ್ಲಿ ತಾಕೀರ್ ರಾಜಾನನ್ನ bareilly ಯ ಪೊಲೀಸರು ಬಂಧನವನ್ನ ಮಾಡಿದ್ರು. ಈಗ ಮೊನ್ನೆ ಸುಮಾರು ನಾಲ್ಕು ಜನರನ್ನ encounter ಮಾಡಲಾಗಿದೆ. ಜೊತೆಗೆ yogi adityanath ಮತ್ತೊಮ್ಮೆ ನನ್ನ ರಾಜ್ಯದಲ್ಲಿ ಕಾನೂನನ್ನು ಮೀರಿ ಮಾಡಬಾರದನ್ನು ಮಾಡಿದ್ರೆ ಇದೇ ಗತಿ ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಅದು ಈಗ ಬಹಳಷ್ಟು ಜನರನ್ನ ಕಾಡ್ತಾ ಇದೆ. ಇನ್ನು ಅಲ್ಲಿ ನಡೆದಿರೋ ಘಟನೆಯನ್ನ ಬಹಳಷ್ಟು ಮುಸಲ್ಮಾನರೇ ಖಂಡಿಸೋಕೆ ಶುರು ಮಾಡ್ತಾ ಇದ್ದಾರೆ. ಅದರಲ್ಲೂ ಮೌಲಾನಾ ತಾಕೀರ್ ರಾಜಾಗೆ ತಪರಾಕಿಯನ್ನ ಮುಸಲ್ಮಾನರೇ ಹಾಕ್ತಾ ಇದ್ರೆ ಇದನ್ನೆಲ್ಲ ಅಖಿಲೇಶ್ ಯಾದವ್ ದುಡ್ಡನ್ನ ಕೊಟ್ಟು ಮಾಡಿಸಿದ್ದಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಇದನ್ನ ನಾನು ಹೇಳ್ತಾ ಇಲ್ಲ ಸ್ವಾಮಿ, ಹೇಳ್ತಾ ಇರೋದು ಕೂಡ ಅಲ್ಲಿನ ಮುಸಲ್ಮಾನರೇ. ಹಾಗಾದ್ರೆ yogi adityanath ಅವರಿಗೆ ಕಾನೂನು ಮತ್ತು ನ್ಯಾಯಾಲಯ ಅನ್ವಯ ಆಗಲ್ವಾ? ಅಥವಾ ಆದ್ರೂ ಯಾರ ಮಾತನ್ನು ಕೇಳ್ತಾ ಇಲ್ವಾ? ಅಲ್ಲಿ ನಡೆದಿದ್ದ ಘಟನೆಗೆ ಯೋಗಿ encounter ಮಾಡೋದಾದ್ರೆ ಉತ್ತರ ಪ್ರದೇಶದ ಪೊಲೀಸರು ಮಾಡಿದ್ದೇನೋ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಹಣ ಸಂಪಾದನೆಗೆ ಹೋರಾಟ ಮಾಡ್ತಾ ಇದ್ದೀರಾ ಅಥವಾ ಹೊಸ ವೃತ್ತಿ ಅವಕಾಶ ಹುಡುಕ್ತಾ ಇದ್ದೀರಾ? ಯೂಟ್ಯೂಬ್ನಲ್ಲಿ ಹಣ ಗಳಿಸುವ ಗುಟ್ಟುಗಳನ್ನು ಕಲಿಯಿರಿ ಮತ್ತು ಯಶಸ್ವಿ ವೃತ್ತಿ ಜೀವನವನ್ನು ನಿರ್ಮಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್. ಮೂರು ದಿನಗಳ ಆಫ್ಲೈನ್ ಮತ್ತು ಐದು ದಿನಗಳ ಆನ್ಲೈನ್ ಹಾಗೂ ನಲವತ್ತೈದು ದಿನಗಳ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಇರುತ್ತೆ. ದಿನಾಂಕ ಅಕ್ಟೋಬರ್ ಹತ್ತು, ಹನ್ನೊಂದು ಮತ್ತು ಹನ್ನೆರಡು. ರಿಜಿಸ್ಟ್ರೇಷನ್ಗೆ ಕರೆ ಮಾಡಿ ಒಂಬತ್ತು ಒಂಬತ್ತು ನಾಲ್ಕು ಐದು ನಾಲ್ಕು ಏಳು ಆರು ಒಂಬತ್ತು ಎರಡು ನಾಲ್ಕು. ಮತ್ತೊಮ್ಮೆ ನಂಬರನ್ನು ನೋಟ್ ಮಾಡಿಕೊಳ್ಳಿ, ಒಂಬತ್ತು ಒಂಬತ್ತು ನಾಲ್ಕು ಐದು ನಾಲ್ಕು ಏಳು ಆರು ಒಂಬತ್ತು ಎರಡು ನಾಲ್ಕು. ಕಳೆದ ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ಉತ್ತರ ಪ್ರದೇಶದ ಬರೇಲಿಯಲ್ಲಿ ಐ ಲವ್ ಮೊಹಮ್ಮದ್ ಹೆಸರಲ್ಲಿ ಕುಕೃತ್ಯವನ್ನು ಮಾಡೋಕೆ ಮುಂದಾಗಿದ್ದ ಪುಂಡರನ್ನ ಒದ್ದು ಒಳಕ್ಕೆ ಹಾಕಲಾಗಿತ್ತು. ಅದರಲ್ಲೂ ತಾಕೀರ್ ರಾಜ ಅನ್ನೋ ಮೌಲಾನನನ್ನ ಬಂಧನ ಮಾಡಿದ್ರು. ಜೊತೆಗೆ ಬಾಲವನ್ನ ಬಿಚ್ಚಿದ್ದಕ್ಕೆ ಅವನ ಎಪ್ಪತ್ನಾಲ್ಕು ಅಂಗಡಿಗಳನ್ನ ಬುಲ್ಡೋಸರ್ ತಂದು ನೆಲಸಮವನ್ನ ಮಾಡಿದ್ರು. ಅಲ್ಲಿ ಅವನ ಬಾಲವನ್ನ ಕತ್ತರಿಸೋ ಕೆಲಸವನ್ನ ಯೋಗಿ ಪೊಲೀಸರು ಮಾಡಿದ್ರು. ಆಗ ಪೊಲೀಸರ ಜೊತೆ ಮಾತಾಡೋಕೆ ಓಡೋಡಿ ಬಂದಿದ್ದ ಮುಲ್ಲಾ ತಾಕೀರ್, ಯಾಕ್ರಿ ನಮ್ಮ ಅಂಗಡಿಗಳನ್ನು ನೆಲಸಮ ಮಾಡ್ತಾ ಇದ್ದೀರಾ, ಅದಕ್ಕೆ ನಿಮ್ಮ ಬಳಿ ಪರ್ಮಿಷನ್ ಇದೆಯಾ, ಅದನ್ನು ನನಗೆ ತೋರಿಸಿ ಅಂತ ಅಧಿಕಾರಿಗಳನ್ನ ಕೇಳಿದ್ದ. ಆದರೆ ಅಲ್ಲಿದ್ದ ಅಧಿಕಾರಿಗಳು ನಮ್ಮ ಹತ್ರ ಏನೋ ಕೇಳ್ತೀಯಾ, ಅದಕ್ಕೆ ಬೇಕಾದ ದಾಖಲೆಗಳು ಇವೆ, ನಾವು ಎಲ್ಲವನ್ನ ನೆಲಸಮ ಮಾಡ್ತಾ ಇದ್ದೀವಿ, ನಿನ್ನ ಕೈಯಲ್ಲಿ ಅದೇನು ಮಾಡ್ಕೊಳ್ಳೋಕೆ ಆಗುತ್ತೋ ಮಾಡ್ಕೊ ಹೋಗು ಅನ್ನೋದನ್ನ ಹೇಳಿದ್ರು. ಅಲ್ಲಿಂದ ಮೌಲಾನಾ ಓಡೋಡಿ ಹೋದ. ನಂತರ ಬರೇಲಿಯಲ್ಲಿ ಮೌಲಾನಾ ತಾಕೀರ್ ರಜಾಗೆ ಸಹಾಯ ಮಾಡಿದ್ದ ಮೂವತ್ನಾಲ್ಕು ಜನರ ಅಂಗಡಿಗಳನ್ನ ಸೀಲ್ ಮಾಡಿ ದುಡಿಯೋದಕ್ಕೆ ಆಗದ ಹಾಗೆ ಅಲ್ಲಿನ ಪೊಲೀಸರು ಮಾಡಿದ್ರು. ಇದೆಲ್ಲ ಆದ ನಂತರ ಅಲ್ಲಿ ಉತ್ತರ ಪ್ರದೇಶದಲ್ಲಿ ಶುರುವಾಯಿತು I love bulldozer, I love Yogi Adityanath ಅಭಿಯಾನ.
ಇನ್ನು bareilly ಯಲ್ಲಿ ಪಶ್ಚಿಮ ಬಂಗಾಳದಿಂದ ಬಂದಿದ್ದ ಒಬ್ಬನನ್ನ ಮತ್ತು ಬಿಹಾರದಿಂದ ಬಂದಿದ್ದ ಒಬ್ಬ ಅಯೋಗ್ಯನನ್ನ ಬಂಧನವನ್ನ ಮಾಡಲಾಗಿತ್ತು. ಅಲ್ಲಿ ಆ ಇಬ್ಬರು ಮತಾಂಧರು ಬಂದಿದ್ದು ಗಲಭೆಯನ್ನ ಮಾಡಿಸೋಕೆ ಮಾಸ್ಟರ್ ಮೈಂಡ್ ಆಗಿ ಪ್ಲಾನ್ ಮಾಡೋದಕ್ಕೆ. ಆದ್ರೂ ಈ ಬಡ್ಡಿ ಮಕ್ಕಳು ದೇಶದಲ್ಲಿ ದಂಗೆ ಎಬ್ಬಿಸೋಕೆ ಅದೇನೆಲ್ಲ ಮಾಡ್ತಾರೆ, ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಬರ್ತಾರೆ ಅನ್ನೋದು ಮತ್ತೊಮ್ಮೆ ಸಾಬೀತಾಯ್ತು. ಇಷ್ಟೇ ಮಾಡಿದ್ರೆ ಸಾಕಾಗತ್ತಾ? ಆಗಲ್ಲ. ಯಾಕಂದ್ರೆ bareilly ಯಲ್ಲಿ ಗಲಭೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾಗಲೇ yogi adityanath ಹೇಳಿದ್ರು, ಯಾವನೇ ಗಲಭೆಯನ್ನ ಮಾಡಿದ್ರೂ ಬಿಡಲ್ಲ, ಮುಂದಿನ ನಿಮ್ಮ ಪೀಳಿಗೆ ಗಲಭೆ ಮಾಡೋದಕ್ಕೆ ಯೋಚನೆ ಮಾಡೋದಕ್ಕೂ ಹೆದರೋ ಪರಿಸ್ಥಿತಿಗೆ ತಗೊಂಡು ಬರ್ತೀನಿ ಅಂತ. ಅಂಥದ್ರಲ್ಲಿ ಸುಮ್ಮನೆ ಇದ್ರೆ ಯೋಗಿ ಆಡಳಿತಕ್ಕೆ ಮರ್ಯಾದೆ ಇಲ್ಲದ ಹಾಗೆ ಆಗುತ್ತೆ ಅನ್ನೋದು ಇಡೀ ದೇಶಕ್ಕೆ ಗೊತ್ತಿತ್ತು. ಆಗಲೇ ಶುರುವಾಗಿದ್ದು ಹೊಸದೊಂದು ಪ್ಲಾನ್. ಅದೇನಂದ್ರೆ ಹತ್ತು ಎಫ್ ಐ ಆರ್ ಮಾಡಲಾಗಿತ್ತು. ಜೊತೆಗೆ ಏಳ್ನೂರಕ್ಕಿಂತ ಹೆಚ್ಚು ಅನಾಮಿಕರ ವಿರುದ್ಧ ಎಫ್ ಐ ಆರ್ ದಾಖಲು ಮಾಡಲಾಗಿತ್ತು. ಅಲ್ಲಿ ಎಫ್ ಐ ಆರ್ ಹಾಕಿದ್ದವರನ್ನ ಸಿ ಸಿ ಟಿ ವಿ ತೆಗೆದು ಗುರುತನ್ನ ಮಾಡಲಾಗಿತ್ತು. ಅದರಲ್ಲಿ ಇಲ್ಲಿಯವರೆಗೂ ಯಾರ ಮೇಲೆಲ್ಲ ಕೇಸುಗಳು ಇದ್ವೋ ಅಂಥವರನ್ನ ಹುಡುಕಿದ್ರು. ಅಂಥವರನ್ನ ಯೋಗಿ ಆದೇಶದ ಮೇಲೆ ಹುಡುಕಿ ಹೊರಟಿದ್ದು ಯು ಪಿ ಪೊಲೀಸರು. ಆಗ ಅಲ್ಲಿ ಕೇಸುಗಳಿದ್ದವರು ತಪ್ಪಿಸಿಕೊಂಡು ಓಡಿ ಹೋಗೋ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಅಲ್ಲಿ ಪೊಲೀಸರು ಅವರನ್ನ encounter ಮಾಡಿದ್ರು. ಕಾಲಿಗೆ ಗುಂಡನ್ನ ಹಾರಿಸಿದ್ರು. ಅಲ್ಲಿಗೆ ಸರಿ ಇದ್ದ ಅಪರಾಧಿಗಳ ಕಾಲು ಗುಂಡು ಬಿದ್ದು ಕುಂಟರಾಗಿದ್ರು. ಪಾಪರಿ ಬಡ್ಡಿ ಮಕ್ಕಳು ಅಪರಾಧಿಗಳಾಗಿದ್ರು. ಇಲ್ಲಿ ಅವರಿಗೂ ಸರಿಯಾಗಿ ಒದೆ ಬಿದ್ದಿರ್ಲಿಲ್ಲ. ಅದಕ್ಕಾಗಿ ದಂಗೆ ಎಬ್ಬಿಸೋರ ಜೊತೆ ಸೇರ್ಕೊಂಡು ಹೀರೋಗಳ ಹಾಗೆ ಫೋಸ್ ಕೊಡ್ತಾ ಇದ್ರು. ಈಗ ನೋಡಿದ್ರೆ ಕಾಲನ್ನ ಕಳ್ಕೊಂಡಿದ್ದಾರೆ. ಇದರಲ್ಲಿ ಕೆಲವರು ಗೋಕಳ್ಳ ಸಾಗಣೆ ಮಾಡ್ತಾ ಇದ್ದವರು, ಮತ್ತೊಬ್ಬ ಬೇರೆ ಕೇಸುಗಳಲ್ಲಿ ಬೇಕಾಗಿದ್ದವನು. ಇಬ್ಬರಿಗೂ ಶೂಟೌಟ್ ಮಾಡಲಾಗಿದೆ. ಜೊತೆಗೆ ಇವನ ಜೊತೆ ಇನ್ನಿಬ್ಬರಿಗೂ ಶೂಟೌಟ್ ಮಾಡಲಾಗಿದೆ. ಅಲ್ಲಿ ಎಲ್ಲವನ್ನು ಮಾಡಿ ಮುಗಿಸಿದ್ದು yogi adityanath ಸರ್ಕಾರದ ಪೊಲೀಸರು. ಅಲ್ಲಿಗೆ ಮತ್ತೊಮ್ಮೆ ಯೋಗಿ ನಾಡಲ್ಲಿ encounter ಶುರುವಾಯಿತು. ಹಾಗಾದ್ರೆ ಇಲ್ಲಿ encounter ಮಾಡೋದು ಅದೆಷ್ಟು ಸರಿ ಅನ್ನೋ ಪ್ರಶ್ನೆ ನಮ್ಮಲ್ಲಿ ಬಹಳಷ್ಟು ಜನರಿಗೆ ಬಂದ್ಬಿಡುತ್ತೆ. ಅದಕ್ಕೆ ಉತ್ತರವನ್ನ ಬಹಳಷ್ಟು ಮುಸಲ್ಮಾನರು ಕೊಟ್ಟಿದ್ದಾರೆ. ಅದನ್ನ ಮಾತ್ರ ನಾನು ಇಲ್ಲಿ ಹೇಳಿಬಿಡ್ತೀನಿ. ಇಲ್ಲಿ maulana tauqeer razaನ ಮಕ್ಕಳು ಭಾರತದಲ್ಲಿ ಇಲ್ಲ, ಅವರ ಎಜುಕೇಶನ್ ವಿದೇಶದಲ್ಲಿ ನಡೀತಾ ಇದೆ. ಆ ಬಡ್ಡಿ ಮಕ್ಕಳು ವಿದೇಶದಲ್ಲೇ ಇದ್ದಾರೆ. ಆದ್ರೆ ಅದಕ್ಕೆಲ್ಲ ಖರ್ಚಾಗ್ತಾ ಇರೋದು ಭಾರತದಲ್ಲಿರೋ ಬಡ ಮುಸಲ್ಮಾನರ ದುಡ್ಡು. ಇಲ್ಲಿ ದಂಗೆ ಎಬ್ಬಿಸಿ ಗಲಭೆಯನ್ನ ಮಾಡೋಕೆ ನಿಂತಿದ್ದಾನೆ. ಜೊತೆಗೆ ಅವನು ಇಸ್ಲಾಂ ಅನ್ನೋದನ್ನ ಸರಿಯಾಗಿ ಫಾಲೋ ಮಾಡ್ತಾ ಇಲ್ಲ. ಅವನು ದಿನಕ್ಕೆ ಐದು ಬಾರಿ ನಮಾಜ್ ಮಾಡ್ತಾನಾಗ ಅಂತ ಕೇಳಿ ಅನ್ನೋದನ್ನ ನಾನು ಹೇಳ್ತಾ ಇಲ್ಲ. ದೆಹಲಿಯಲ್ಲಿ ಬಹಳಷ್ಟು ಮುಸಲ್ಮಾನರು ಒಂದು ಯೂಟ್ಯೂಬ್ ಚಾನಲ್ ಮುಂದೆಯೇ ಹೇಳಿದ್ದಾರೆ ಮತ್ತು ಮಾಧ್ಯಮಗಳ ಮುಂದೆ ಇದೇ ಮಾತನ್ನ ಹೇಳ್ತಾ ಇದ್ದಾರೆ. ಈ ಮೌಲಾನ ಮಾಡ್ತಾ ಇರೋ ಐ ಲವ್ ಮೊಹಮ್ಮದ್ ಅನ್ನೋ ಬೇಡದ ಕೆಲಸ ಈಗ ನಮ್ಮಂತಹ ನಿಜ ಭಾರತೀಯ ಮುಸಲ್ಮಾನರಿಗೆ ತೊಂದರೆಯನ್ನ ಉಂಟು ಮಾಡ್ತಾ ಇದೆ. ಯಾಕಂದ್ರೆ ಇಲ್ಲಿ ಓದಬೇಕಾಗಿರೋದು ಬಡ ಮುಸಲ್ಮಾನರ ಮಕ್ಕಳು ಮತ್ತು ಮಧ್ಯಮ ವರ್ಗದ ಮುಸಲ್ಮಾನರ ಮಕ್ಕಳು. ಇಲ್ಲಿ ತೊಂದರೆ ಆಗೋದು ನಮ್ಮಂತಹವರಿಗೆ ಅನ್ನೋದು ಬಹಳಷ್ಟು ಮುಸಲ್ಮಾನರ ಮಾತು. ಆದ್ರೂ ಇದೆಲ್ಲ ಅದ್ಯಾವ ರಾಜಕಾರಣಿಗೆ ಕೇಳಿಸುತ್ತೆ ಅನ್ನೋದನ್ನ ಹೇಳ್ರಿ. ಇಲ್ಲಿ ಸರಿಯಾಗಿ ಒಂದನ್ನ ಗಮನ ಇಟ್ಟು ನೋಡಿ. ಇಲ್ಲಿ ಅವರಿಗೂ ಬಾಯನ್ನು ಬಡಿದುಕೊಳ್ತಾ ಇದ್ದ ಅಖಿಲೇಶ್ ಯಾದವ್ ಈಗ ಯಾವುದೇ ಮಾತನ್ನಾಡದೆ ಸೈಲೆಂಟ್ ಆಗಿದ್ದಾನೆ.
ಇದನ್ನ ನೋಡ್ತಾ ಇದ್ರೆ ಅಖಿಲೇಶ್ ಯಾದವ್ ಮೇಲೆ ಒಂದಷ್ಟು ಅನುಮಾನಗಳು ಹುಟ್ಟಿಕೊಳ್ಳುತ್ತವೆ. ಇಲ್ಲಿ ಅಖಿಲೇಶ್ ಯಾದವ್ ಮೊದಲೆಲ್ಲ ಇದೇ ಕೆಲಸವನ್ನ ಮಾಡ್ತಾ ಇದ್ದದ್ದು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ದುಡ್ಡನ್ನ ಕೊಡೋದು, ಕಲ್ಲನ್ನ ಹೊಡೆಸೋದು, ಅಲ್ಲೆಲ್ಲೋ ಮತಾಂತರಕ್ಕೆ ಒಂದಷ್ಟು ಕುಮ್ಮಕ್ಕನ್ನ ಕೊಡೋದು, ಮತವನ್ನ ಹಾಕಿಸಿಕೊಳ್ಳೋದು, ಜೊತೆಗೆ ದುಡ್ಡನ್ನ ಕೊಟ್ಟು ಮಾಡಿಸಿದ ಕೆಲಸವನ್ನ ರಾಜಕೀಯ ಲಾಭಕ್ಕಾಗಿ ಬಳಕೆಯನ್ನ ಮಾಡಿಕೊಳ್ತಾ ಇದ್ದ. ಇದು ಉತ್ತರ ಪ್ರದೇಶದಲ್ಲಿರೋ ಬಹುತೇಕರಿಗೆ ಗೊತ್ತಿರೋ ವಿಚಾರ. ಇದನ್ನ ನಮಗೂ ಹೇಳಿದ್ದು ಯಾರೋ ಅಲ್ಲ, ಅದೇ ಉತ್ತರ ಪ್ರದೇಶದಲ್ಲಿರೋ ನನ್ನ ಮುಸ್ಲಿಂ ಸ್ನೇಹಿತ. ಈ ಅಖಿಲೇಶ್ ಯಾದವ್ ದುಡ್ಡನ್ನ ಕೊಟ್ಟಿದ್ದಾರೆ, ಅದಕ್ಕೆ maulana tauqeer raza ಅಲ್ಲಿ ಪ್ರವಾದಿ ಮೊಹಮ್ಮದರ ಹೆಸರಲ್ಲಿ ಗಲಭೆಯನ್ನ ಎಬ್ಬಿಸಿ ಹಲ್ಕಟ್ ಕೆಲಸವನ್ನ ಮಾಡೋಕೆ ನಿಂತಿದ್ದಾನೆ ಅಂತ. ಯಾವಾಗ ಪ್ರವಾದಿಗಳು ಐ ಲವ್ ಮೊಹಮ್ಮದ್ ಅಂತ ಹೇಳೋಕೆ ಕೇಳಿದ್ರು, ಜೊತೆಗೆ ಲವ್ ಮಾಡ್ತೀನಿ ಅನ್ನೋದನ್ನ ಹುಡುಗಿಯರಿಗೆ ಹೇಳೋ ಕಾಲ ಇದು, ಅದನ್ನ ಕೆಟ್ಟದಾಗಿ ಬಿಂಬಿಸೋ ಕಾಲ ಇದು. ಈಗ ಐ ಲವ್ ಮೊಹಮ್ಮದ್ ಅನ್ನೋದು ಯಾಕೆ ಬೇಕು ಅಂತ ಯಾವನಿಗ್ರಿಗೆ ಗೊತ್ತು, ಅದೇಗೆ ಶುದ್ಧವಾದ ಮಾತಾಗುತ್ತೆ ಅನ್ನೋದು ಗೊತ್ತಿಲ್ಲ. ಅದೇನೇ ಆದರೂ ಈಗ ಯೋಗಿ ನಾಡಿನ ಪೊಲೀಸರು ಎನ್ಕೌಂಟರ್ ಮಾಡಿರೋದು ಎಲ್ಲರನ್ನ ಸೈಲೆಂಟ್ ಮಾಡ್ತಾ ಇದೆ. ಇಲ್ಲಿಯವರೆಗೂ bareilly ಯ ಮನೆ ಮನೆಯಲ್ಲಿ ಐ ಲವ್ ಮೊಹಮ್ಮದ್ ಅನ್ನೋ ಸ್ಟಿಕ್ಕರ್ಗಳು ರಾರಾಜಿಸ್ತಾ ಇದ್ವು. ಅದನ್ನೇ ಹಾಕಿಕೊಂಡು ಹಂದಿಗಳ ಹಾಗೆ ಗುಂಪಲ್ಲಿ ಗೋವಿಂದ ಅಂತ ಗಲಭೆಯನ್ನ ಮಾಡೋಕೆ, ಸಾರಿ ಸಾರಿ ಗುಂಪಲ್ಲಿ ಗೋವಿಂದ ಅನ್ನೋಕೆ ಅವರು ದೇವರನ್ನ ನಂಬಲ್ವಲ್ಲ, ಹಾಗಾಗಿ ಗುಂಪಲ್ಲಿ ಅವರಿಗೆ ಏನು ಬೇಕೋ ಅದನ್ನ ಕೂಗ್ಕೊಂಡು ಹೋಗ್ತಾ ಇದ್ರು. ನಾವು ಸತ್ರು ಪರವಾಗಿಲ್ಲ, ಸ್ಟಿಕ್ಕರ್ ತೆಗೆಯೋದೇ ಇಲ್ಲ ಅಂತಿದ್ದವರು ಈಗ ಬರೀ ಇಬ್ಬರ ಕಾಲಿಗೆ ಶೂಟೌಟ್ ಮಾಡಿದ್ದಕ್ಕೆ ಅಲ್ಲಿ ಮತಾಂಧರು ಅವರವರ ಮನೆಗಳಿಗೆ ಅಂಟಿಸಿದ್ದ ಸ್ಟಿಕ್ಕರ್ಗಳನ್ನು ಅಧಿಕಾರಿಗಳು ಹೇಳೋದಕ್ಕೂ ಮೊದಲೇ ಕಿತ್ತು ಹಾಕೋಕೆ ಶುರು ಮಾಡಿಕೊಂಡಿದ್ದಾರೆ. ಆದರೂ ಅಲ್ಲಿರೋ ಮತಾಂಧರು ಹೇಳಿದ್ದು ನಿಜ ರೀ, ಸತ್ರು ಐ ಲವ್ ಮೊಹಮ್ಮದ್ ಸ್ಟಿಕ್ಕರನ್ನು ತೆಗೆಯಲ್ಲ ಅಂತ. ಯಾಕಂದ್ರೆ ಅವರು ಸಾಯೋಕೆ ಮೊದಲೇ ಸ್ಟಿಕ್ಕರನ್ನು ತೆಗೆದು ಹಾಕಿಬಿಟ್ಟಿದ್ದಾರೆ. ಇನ್ನು ನಲವತ್ತೆಂಟು ಗಂಟೆಗಳ ಕಾಲ bareilly ಯಲ್ಲಿ ಡ್ರೋನ್ ಕ್ಯಾಮೆರಾ ಕಣ್ಗಾವಲಲ್ಲಿ ಇರುತ್ತೆ ಮತ್ತು ಸರ್ಪಗಾವಲನ್ನು ಹಾಕಲಾಗಿದೆ. ಜೊತೆಗೆ ನಲವತ್ತೆಂಟು ಗಂಟೆಗಳ ಕಾಲ ಇಂಟರ್ನೆಟ್ ಅನ್ನ ಬಂದ್ ಮಾಡಲಾಗಿದೆ. ಬಾಲವನ್ನ ಬಿಚ್ಚೋಕೆ ಯಾವನೇ ಯೋಚನೆ ಮಾಡಿದ್ರೆ ಎಲ್ಲವನ್ನ ಕತ್ತರಿಸಿ ಬಿಡ್ತೀವಿ ಅನ್ನೋದನ್ನ bareilly ಎಸ್ ಪಿ ಹೇಳಿದ್ದಾರೆ. ಆದರೂ ಇಷ್ಟೆಲ್ಲ ಭಯ ಇರೋ ಮತಾಂಧರಿಗೆ ದಂಗೆ ಎಬ್ಬಿಸೋ ಧೈರ್ಯ ಎಲ್ಲಿಂದ ಬರುತ್ತೆ ಯೋಚನೆ ಮಾಡಿ. ಇನ್ನು yogi adityanath ಅವರು ಎನ್ಕೌಂಟರ್ ಮಾಡಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಸುಪ್ರೀಂ ಕೋರ್ಟ್ ಹೇಳಿದ್ರು ಬುಲ್ಡೋಸರ್ ನ್ಯಾಯ ಕೊಡಬಾರ್ದು ಅಂತ, ಅದನ್ನೇ ಮಾಡ್ತಾ ಇದ್ದಾರೆ. ಇದೆಲ್ಲ ಸರಿನಾ ಅಂದ್ರೆ ಖಂಡಿತ ಸಾಮಾನ್ಯ ಜನರ ಪ್ರಕಾರ ಅದು ಸರಿ ಇದೆ. ಇದಕ್ಕೆಲ್ಲ ಕಾರಣ ಕೂಡ ನಮ್ಮ ನ್ಯಾಯಾಂಗ ವ್ಯವಸ್ಥೆ. ಯಾಕಂದ್ರೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ಕೇಸನ್ನು ಹಿಡ್ಕೊಂಡು ಯಾರೋ ಒಬ್ಬ ಬಡವ ನ್ಯಾಯಾಲಯಕ್ಕೆ ಹೋದ್ರೆ ಆ ಕೇಸ್ಗೆ ನ್ಯಾಯ ಸಿಗೋದು ಹಾಳಾಗಿ ಹೋಗ್ಲಿ, ಕೇಸ್ ಮುಗಿಯೋದಕ್ಕೆ ಹದಿನೈದರಿಂದ ಇಪ್ಪತ್ತು ವರ್ಷಗಳು ಬೇಕಾಗತ್ವೆ. ದೇಶದ ಟೆಕ್ನಾಲಜಿ ಬೆಳೀತಾ ಇದೆ, ದೇಶದ ಜನರು ಫಾಸ್ಟ್ ಫುಡ್ ಹಾಗೆ ಫಾಸ್ಟಾಗಿ ನ್ಯಾಯ ಬೇಕು ಅಂದರೆ ಅದು ಮಾತ್ರ ಸಿಗ್ತಾ ಇಲ್ಲ. ಹಾಗಾಗಿ ಇಲ್ಲಿ ಯೋಗಿ ಮಾಡ್ತಾ ಇರೋ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋದು ಸರಿಯಾಗಿದೆ ಅನ್ನೋದನ್ನ ಬಹಳಷ್ಟು ಜನರು ಕೂಡ ಹೇಳ್ತಾ ಇದ್ದಾರೆ. ಅದೇನೇ ಆದರೂ ದೇಶದ ಅತ್ಯುತ್ತಮ ಮುಖ್ಯಮಂತ್ರಿ ಆಗಿರೋ yogi adityanath ತಪ್ಪನ್ನ ಕ್ಷಮಿಸಲ್ಲ. ಜನರಿಗೆ ಆದಷ್ಟು ಬೇಗ ನ್ಯಾಯ ಸಿಗಬೇಕು ಅನ್ನೋದು ಅವರ ಉದ್ದೇಶ.
ಈಗ ಕೂಡ ಅದೇ ಕೆಲಸವನ್ನ ಯೋಗಿ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಯೋಗಿ ಮಾಡಿದ್ದು ತಪ್ಪಾದ್ರೂ ಹೇಗ್ರಿ ಆಗತ್ತೆ? ನ್ಯಾಯಾಲಯ ಹೇಳಿರ್ಬೋದು ನಿಜ, ಹಾಗಂತ ಯೋಗಿ ಕಾನೂನು ಪ್ರಕಾರ ಎಲ್ಲವನ್ನ ಮಾಡ್ತಾ ಇರ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಈಗ ನಮ್ಮಲ್ಲಿ ಸರಿಯಾದ ಸಂವಿಧಾನ ತಿಳಿದುಕೊಂಡವರು yogi adityanath ಸಂವಿಧಾನದ ಪ್ರಕಾರ ಎಲ್ಲವನ್ನ ಮಾಡ್ತಾ ಇದ್ದಾರೆ, ಅವರ ನಿರ್ಧಾರಗಳು ಸರಿ ಇವೆ ಅನ್ನೋದನ್ನ ಮಾತಾಡೋಕೆ ಶುರು ಮಾಡಿಕೊಂಡಿದ್ದಾರೆ. ಇದು ಗೆಳೆಯರೇ, i love mohammad ಅಂದವರನ್ನ ಯೋಗಿ ಪೊಲೀಸರು ಶೂಟೌಟ್ ಮಾಡಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.